ನಾವು ರೈಸ್ ಬಿಲ್ಡ್ ಮಾಡೋದೇ ನೋಡ್ಬೋದು, ಕುಕ್ಕರಲ್ಲಿ ಜಾಸ್ತಿ ವಿಷಲ್ ಆದರೆ ಮೆಲ್ಟ್ ಇದಾಗ್ತದೆ, ಅಂದರೆ ಒದ್ದೆಯಾಗಿ ಮೆತ್ತಗಾಗ್ದಂಗೆ ಆಗ್ತದೆ. ಅದೇ ನಾವು ಕಮ್ಮಿ ವಿಷಲಲ್ಲಿ ಮಾಡಿದರೆ ಕಾಳು ಕಾಳಾಗಿ ಸಿಗ್ತದೆ ಅಕ್ಕಿ. ಆ ಪ್ರೆಷರ್ ನಮಗೆ ಬಿಲ್ಡ್ ಆಗಿದ್ದು ಮ್ಯಾಕ್ಸಿಮಮ್ ಆದ ಕೂಡಲೇ ಅದರ ವರ್ಕ್ ಮಾಡ್ತಿರುವಂಥ ಇಂಜಿನಿಯರಿಗೆ ಮೆಸೇಜ್ ಹೋಗ್ತದೆ. ಹೀಗೆ ಮೆಸೇಜ್ ಬರ್ತದೆ, ಪ್ರೆಷರ್ ನಿಮಗೆ ಹೈಯೆಸ್ಟ್ ಆಗಿದೆ, ಒಮ್ಮೆ ಚೆಕ್ ಮಾಡಿ ಅಂತ ಬರ್ತದೆ ಅದು. ಅದರ ಲೈಫ್ ಏನಾದ್ರು ಎಕ್ಸ್ಪೈರ್ ಆಯ್ತು ಅಂದರೆ ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ ಬಾಯ್ಲರು. ಎಲೆಕ್ಟ್ರಿಕಲಿಂದ ಏನಾದ್ರು ಹೊಸ್ದಾಗಿ ಕೊಡುಗೆ ಕೊಡಬೇಕು ಇಂಡಿಯಾಗೆ, ಫ್ಯೂಚರಲ್ಲಿ ಏನಾದರೂ ಇಂಪ್ರೂವ್ ಮಾಡ್ಕೋಬೇಕಂತಂದ್ಬಿಟ್ಟು ಹೊಸ್ದಾಗಿ ಏನಂತಂದರೆ ನಾವು IoT ಬೇಸಲ್ಲಿ ನಾವು ಇದನ್ನು ಮಾಡಿದ್ವಿ. IoT based industrial boiler management system ಅಂತ ನಾವು ಮಾಡಿರೋದು. ಇದನ್ನು ನಾವು ಏನಕ್ಕೆ ಮಾಡಿದ್ವಿ ಅಂತಂದರೆ, ಈಗ ನಮ್ಮ ಇಂಡಿಯಾದಲ್ಲಿ 99% IoT base ಇಲ್ಲ. ಮತ್ತು ಇನ್ನೊಂದು ಹೇಗೆ ಐಡಿಯಾ ಬಂತು ಅಂತಂದರೆ, ಈ ನಮ್ಮ SKS factory ಉಂಟು ಮೂಡುಬಿದ್ರೆಯಲ್ಲಿ, ಅಲ್ಲಿನ ಹೋಗಿ ನಾವು ರಿಸರ್ಚ್ ಮಾಡಿದಾಗ ನಮಗೆ ಗೊತ್ತಾಗಿದ್ದು ಏನಂತಂದರೆ, ಇಲ್ಲಿರೋದು PLCಯಲ್ಲಿ ಇರೋದು ಅಂತ, ಇಂಡಿಯಾದಲ್ಲಿ PLCಲಿರೋದು. ಮತ್ತು ಇನ್ನೊಂದೇನಂತಂದರೆ, ಈ PLCಯಲ್ಲಿರುವಂಥದ್ದು ಆಲ್ಮೋಸ್ಟು ಅನ್ಸೇಫ್ ಹ್ಯೂಮನ್ ಬಾಡಿಗೆ. ಹ್ಯೂಮನ್ ಬಾಡಿಗೆ ಹೇಗೆ ಅನ್ಸೇಫ್ ಅಂತಂದರೆ, ಬಾಯ್ಲರ್ ಒಂದು ದಿನಕ್ಕೆ ಒಂದು ಎಷ್ಟು ತೌಸಂಡ್ ಸರಿ ಅಂದರೆ ಹೀಟ್ ಜನ್ರೇಟ್ ಆಗ್ತಾ ಇರುತ್ತೆ, ಬಾಯ್ಲ್ ಆಗ್ತಾ ಇರುತ್ತೆ. ಅದರಿಂದ ಏನಂತಂದರೆ ಹೀಟು ಮನುಷ್ಯನಿಗೆ ತಾಗುತ್ತೆ. ಮತ್ತು ಅಲ್ಲಿ ವರ್ಕ್ ಮಾಡುವಾಗ ಇನ್ ಕೇಸ್ ಅದ್ರ ವ್ಯಾಲ್ಯೂ ಅಂದರೆ ಅದ್ರ ಲೈಫ್ ಏನಾದ್ರು ಎಕ್ಸ್ಪೈರ್ ಆಯ್ತು ಅಂದರೆ ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ ಬಾಯ್ಲರು. ಹಾಗಾಗಿ ನಾವೇನಂತಂದರೆ ನಾವು ತೊಗೊಂಡಿರೋದು ಕೂಡ, ನಾವು ಎಜುಕೇಷನ್ ತೊಗೊಂಡಿರೋದು ಕೂಡ ಎಲೆಕ್ಟ್ರಾನಿಕ್ ಆ್ಯಂಡ್ ಕಮ್ಯುನಿಕೇಷನ್ ಅಂತ. ಅದರಲ್ಲಿ ಏನಂತಂದರೆ ನಮಗೆ ಈ ಎಲೆಕ್ಟ್ರಿಕಲಿಂದ ಏನಾದ್ರು ಹೊಸ್ದಾಗಿ ಕೊಡುಗೆ ಕೊಡಬೇಕು ಇಂಡಿಯಾಗೆ, ಅಥವಾ ನಮ್ಮ ಫ್ಯೂಚರಲ್ಲಿ ಏನಾದರೂ ಇಂಪ್ರೂವ್ ಮಾಡ್ಕೋಬೇಕಂತಂದ್ಬಿಟ್ಟು ಹೊಸ್ದಾಗಿ ಏನಂತಂದರೆ ನಾವು IoT ಬೇಸಲ್ಲಿ ನಾವು ಇದನ್ನು ಮಾಡಿದ್ವಿ. ಇದರಲ್ಲಿ IoTಯಲ್ಲಿ ಏನು ಈಗಿರೋದಕ್ಕೂ ಮತ್ತು ನಾವು ಕಂಡಿರೋದಕ್ಕೆ ಏನು ವ್ಯತ್ಯಾಸ ಅಂತಂದರೆ, ಈಗಿರೋದು ಮ್ಯಾನ್ಯಲ್ ಆಗಿ, ಈಗ ಲೈಕ್ ಹೇಗೆ ಅಂತಂದರೆ, ಈಗ ಫಸ್ಟು ಲ್ಯಾಂಡ್ ಫೋನಲ್ಲಿ ಕೇಬಲ್ ಥ್ರೂ ಅಲ್ಲಿ ನಮಗೇನಂತೆ ಮಾತಾಡಲಿಕ್ಕೆ ಆಗ್ತಿತ್ತು. ಈಗ ಅಂತಂದರೆ ಮೊಬೈಲಲ್ಲಿ ರೇಡಿಯಸಲ್ಲಿ ಮಾತಾಡ್ತೀವಿ. ಅದೇ ಥರ ನಾವೇನಂತಂದರೆ ಒಂದು ಕಲೆಕ್ಷನ್, ಈಗ ನಾವು ಕಲೆಕ್ಷನ್ ಈಗ ನಾವು ತೊಗೊಂಡಿರೋದು ಇದು ಯಾವುದರಲ್ಲಿ ಅಂತಂದರೆ ವೈಫೈ ಮುಖಾಂತರ, ಅಂದರೆ ಇಂಟರ್ನೆಟ್ ಮುಖಾಂತರ ನಾವು ತೊಗೊಂಡಿದ್ದೇವೆ. ಇಂಟರ್ನೆಟ್ಟಿಂದ ಏನು ಅಂತಂದರೆ, ನಾವೀಗ ಇನ್ ಕೇಸ್ ನಾವು ಇಲ್ಲಿ ಬಿಲ್ಡ್ ಮಾಡಿದ್ರೆ ನಾವು ಎಲ್ಲೇ ಕೂಡ ಬೇಕಾದರೆ ಹೋಗಿ ವರ್ಕ್ ಮಾಡ್ಬೋದು. ಇನ್ ಕೇಸ್ ಈಗ ನಾವು ಮಂಗಳೂರಲ್ಲಿ ಬಿಲ್ಡ್ ಮಾಡ್ತೀವಿ ಅಂದರೆ ಬೆಂಗಳೂರಲ್ಲಿ ಹೋಗಿ ನಾವು ಬಾಯ್ಲರ್ ಬಗ್ಗೆ ಏನಿದೆ, ಏನಾಗ್ತಿದೆ, ಟೆಂಪ್ರೇಚರ್ ಎಷ್ಟಿದೆ, ಪ್ರತಿಯೊಂದು ಕೂಡ ನಾವು ಸರ್ಚ್ ಮಾಡ್ಬೋದು. ಮತ್ತು ಇಲ್ಲಿ ಬೆಂಗಳೂರಲ್ಲಿ ಅಂತಲ್ಲ, ಬೇಕಾದ್ರೆ ನಾವು ಅಬ್ರಾಡಿಗೆ ಹೋಗ್ಬೋದು, ಯುರೋಪು, ಆ ಥರ ಎಲ್ಲಿ ಕೂತ್ಕೊಂಡು ಬೇಕಾದ್ರೆ ನಾವು ಫ್ಯಾಕ್ಟ್ರಿ ಅಂದರೆ ಇಂಡಸ್ಟ್ರಿಯಲ್ ಬಗ್ಗೆ ನಾವು ಸರ್ಚ್ ಮಾಡ್ಬೋದು. ಮತ್ತು ಇನ್ನೊಂದೇನಂತೆ ಅದರದ್ದು ಫ್ಯೂಚರ್ಸ್ ಎಲ್ಲ ನಮಗೆ ಇದರಲ್ಲಿ ಲ್ಯಾಪ್ಟಾಪಲ್ಲಿ ಬರ್ತದೆ, ಡೆಸ್ಕ್ಟಾಪಲ್ಲಿ ಬರ್ತಾ ಇರುತ್ತೆ. ಮತ್ತು ಇದರಲ್ಲಿ ನಾವು ಬಳಸಿರೋ ಕಾಂಪೊನೆಂಟ್ಸ್ ಏನೇನು ಅಂತಂತಂದರೆ MS iron ಅಂತ ಒಂದು ಬಳಸಿದ್ದೇವೆ. ಮತ್ತು ಇನ್ನೊಂದೇನಂತಂದರೆ GI. ಮತ್ತು ಇನ್ನೊಂದು ಈ ಗ್ಲಾಸ್ ಅಂತ ಏನಂತಂದರೆ, ನಾವು ಗ್ಲಾಸಿಗೆ ಹಾಕಿರೋದು ಏನಂತಂದರೆ ಜಸ್ಟ್ ಇದರ ಒಳಗಡೆ ಲಿಕ್ವಿಡ್ ಏನಿರುತ್ತೆ, ಏನು ಬಾಯ್ಲಿಂಗ್ ಹೆಂಗೆ ಆಗ್ತಿರುತ್ತೆ ಅಂತ ಒಂದು ತೋರಿಸ್ಲಿಕ್ಕೋಸ್ಕರ ಹಾಕಿದ್ದೀವಿ. ಈ ಗ್ಲಾಸ್ ಯಾವುದು ಅಂತಂದರೆ ಆರ್ಪ್ಲಿಕ್ ಗ್ಲಾಸ್ ಅಂತ ಅಂದ್ಬಿಟ್ಟು. ಆರ್ಪ್ಲಿಕ್ ಗ್ಲಾಸನ್ನು ನಾವು ಏನಕ್ಕೆ ಚೂಸ್ ಮಾಡಿದ್ವಿ ಅಂದರೆ, ಗ್ಲಾಸನ್ನು ಚೂಸ್ ಮಾಡಲಿಕ್ಕೆ ತುಂಬ ಇದಾಗಿದೆ, ಒಂದು ಮಿನಿಮಮ್ ಅಂದ್ರೆ ಒಂದು ವಾರದ ಮೇಲಾಗಿದೆ ಗ್ಲಾಸನ್ನು. ಯಾಕಂತಂದರೆ ಈಗ ಮಾಮೂಲಿ ಗ್ಲಾಸನ್ನು ನಾವು ತೊಗೊಂಡ್ರೆ ಒಂದು ಸೈಡು ಟೆಂಪ್ರೇಚರ್ ಹೈ ಆದ ಕೂಡಲೇ ಒಂದು ಸೈಡು ಕೋಲ್ಡಾಗಿ ಪುಡಿ ಆಗ್ತದೆ. ಅದೇ ಥರನೇ ಹೆಲ್ಮೆಟ್ ಗ್ಲಾಸ್ ಕೂಡ ನಾವು ಟ್ರೈ ಮಾಡಿ ನೋಡಿದ್ದೀವಿ, ಮೆಲ್ಟ್ ಆಗಿ ಹೋಗಿದೆ. ಆ ಥರನೇ ಆಗಿ ಇದರದ್ದು ಕೆಪಾಸಿಟಿ ಏನಂತಂದರೆ 100ರಿಂದ 150 ಸೆನ್ಸ್ವರೆಗೂ ಅದು ತಡ್ಕೊಳ್ಳುವಂಥ ಕೆಪಾಸಿಟಿ ಇದೆ.
ಮತ್ತು ನಾವು ಇದಕ್ಕೆ ಯೂಸ್ ಮಾಡಿರುವಂಥ ವೋಲ್ಟ್ಸ್ ಅಂತಂದರೆ ನಮಗೀಗ ಮನೆಗೆ ಆಲ್ಮೋಸ್ಟು ಸಿಗುವಂಥದ್ದು ಯಾವುದ್ಯಾವುದು ಅಂತಂದರೆ 230 ವೋಲ್ಟ್ಸ್ ಸಿಗ್ತದೆ. 230 ವೋಲ್ಟ್ಸ್ ನಮ್ಮ ಸರ್ಕ್ಯೂಟಿಗೆ ಅಂತಂದರೆ ತುಂಬ ಜಾಸ್ತಿ ಆಗ್ತದೆ, ತುಂಬ ಜಾಸ್ತಿ ಆಗ್ತದೆ. ಮತ್ತು ಇನ್ನೊಂದೇನೆಂದರೆ AC current ಬರೋದು, ಅದು ನಮಗೇನಂತಂದರೆ DC ಆಗಿ ಕನ್ವರ್ಟ್ ಮಾಡಬೇಕಾಗಿತ್ತು. ಅದಕ್ಕೆ ನಾವು ಬಂದು SMPS ಅನ್ನು ಯೂಸ್ ಮಾಡಿದ್ವಿ. ಇದು SMPS, ಇದನ್ನು ನಾವು ಯೂಸ್ ಮಾಡಿದ್ವಿ. ಇದರ ಕೆಲಸ ಏನು ಅಂತಂದರೆ ಈಗ ನಮಗೆ ಬಂದಂಥ ACಯನ್ನು 12 ವೋಲ್ಟಿಗೆ ಕನ್ವರ್ಟ್ ಮಾಡಿ ಕೊಡುತ್ತೆ. ಈಗ 12 ವೋಲ್ಟಿಗೆ ಕನ್ವರ್ಟ್ ಮಾಡಿದ್ದು ನಮಗೆ ಯಾವುದೇ ಅದಕ್ಕೆ ಯೂಸ್ ಆಗ್ತದೆ ಅಂತಂದರೆ ಒಂದು ಟ್ರಿಗರ್. ಇದರ ಕೆಲಸ ಏನು ಅಂತಂದರೆ ನಮಗೆ ಗ್ಯಾಸ್ ಬರುವಾಗ ಫೈಯರನ್ನು ಉತ್ಪತ್ತಿ ಮಾಡುತ್ತೆ, ಅದರದ್ದೊಂದು ಕೆಲಸ. ಇನ್ನೊಂದು ಬಂದು ನಮಗೆ ಗ್ಯಾಸ್ ಸೋಲೆನಾಯ್ಡ್ ಒಂದು ಉಪಯೋಗ ಆಗ್ತದೆ. ಮತ್ತಿನ್ನೊಂದು 12 ವೋಲ್ಟ್ ಪಂಪು, ನೀರನ್ನು ನಾವು ಪಂಪ್ ಮಾಡಲಿಕ್ಕೆ ಅಷ್ಟನ್ನು ನಾವು ಯೂಸ್ ಮಾಡಿದ್ವಿ. ಮತ್ತು ಇನ್ನೊಂದೇನು ಅಂತಂದರೆ ನಾವು 5 ವೋಲ್ಟ್ಸು ಕೂಡ ನಮಗೆ ಬೇಕಾಗ್ತದೆ. 5 ವೋಲ್ಟ್ಸ್ ಏನಕ್ಕೆ ಅಂತಂದರೆ ನಮಗೆ ಈಗ ಇಲ್ಲಿರುವಂಥ ಸರ್ಕ್ಯೂಟ್ ಪೂರ ನಮಗೆ ವರ್ಕ್ ಆಗೋದು 5 ವೋಲ್ಟ್ಸ್. ನಮಗೆ 12 ವೋಲ್ಟ್ಸ್ ವರ್ಕ್ ಆಗೋದು ಅದು 3 ಮಾತ್ರ ಕಾಂಪೊನೆಂಟ್ಸ್. ಈಗ 5 ವೋಲ್ಟ್ಸ್ಗೆ ನಮಗೆ ಯೂಸ್ ಆಗುವಂಥದ್ದು ನಾವು ಅಡಾಪ್ಟ್ರನ್ನು ಯೂಸ್ ಮಾಡಿದ್ವಿ, 5 ವೋಲ್ಟ್ ಕನ್ವರ್ಟಬಲ್. ಅದು ಕೂಡ ನಮಗೆ ACಯಿಂದ DC convertible ಆಗ್ತದೆ. ಅದರಲ್ಲಿ ನಮಗೆ ಏನೇನು ಯೂಸ್ ಆಗ್ತದೆ ಅಂತಂದರೆ ಒಂದು ಟೆಂಪ್ರೇಚರ್, ಮತ್ತಿನ್ನೊಂದು ನಮಗೆ ಹ್ಯುಮಿಡಿಟಿ, ಮತ್ತು ನಮಗೆ ಪ್ರೆಷರ್, ಮತ್ತು ನಮಗೆ level sensor, water level sensor. ಈ 4 ಕಾಂಪೊನೆಂಟ್ಸ್ಗಳು ನಮಗೆ ಯೂಸ್ ಆಗ್ತದೆ. ಇದರಲ್ಲಿ ಹೇಗೆ ವರ್ಕ್ ಆಗ್ತದೆ ಅಂತ ಅಂದ್ಬಿಟ್ಟು ನಾನೀಗ ನಿಮಗೆ ತೋರಿಸ್ತೀನಿ ವರ್ಕ್ ಆಗೋದು ಹೇಗೆ ಅಂತ. ಫಸ್ಟು ನಮಗೇನಂತಂದರೆ ವಾಟರ್ ಲೆವೆಲ್ ಸೆನ್ಸರ್. ಈಗ ನಮಗೆ ಪಂಪ್ ಕೂಡ ಆನ್ ಆಗ್ತದೆ. ಅದೀಗ ಏನಂತಂದರೆ ಆಟೋಮೆಟಿಕ್ಕಾಗಿ ಸ್ವಿಚ್ ಆನ್ ಆಗ್ತದೆ. ಸ್ವಿಚ್ ಆನ್ ಆದಾಗ ನಮಗೆ ಇಲ್ಲಿ ನೋಡ್ಬೋದು, ಇಲ್ಲಿ ವಾಟರ್ ಲೆವೆಲ್ ನಮಗೆ ಈ ಪಂಪಿಂದ ಬರ್ತಾ ಇರುತ್ತೆ ಮೇಲಿಂದ. ಇಲ್ಲಿಗೆ ನೀವು ಕಾಣಿಸ್ಬೋದು, ವಾಟರ್ ಈಗ ಮೇಲೆ ಬರ್ತದೆ. ಮೇಲೆ ಬಂದ ತಕ್ಷಣ ನಮಗೆ ಏನಾಗ್ತದೆ ಅಂದರೆ ಲೆವೆಲ್ ಸೆನ್ಸರ್ ಡಿಟೆಕ್ಟ್ ಮಾಡಿ ವಾಟರನ್ನು ಅದು ನಮಗೆ ಆಟೋಮೆಟಿಕ್ ಆಫ್ ಆಗ್ತದೆ. ಈಗ ನೋಡಿ, ಸ್ವಿಚ್ ಹಾಕಿದ ಕೂಡಲೇ ನಮಗೆ ಇಲ್ಲಿ ಪಂಪ್ ಒಂದು ಆನ್ ಆಗ್ತದೆ. ಫಸ್ಟಿಗೆ ಪಂಪ್ ಆನ್ ಆದ ಕೂಡಲೇ ನಮಗೀಗ ಇಲ್ಲಿ ಸೆನ್ಸರಲ್ಲಿ ಡಿಟೆಕ್ಟ್ ಆಗ್ತದೆ ಮೇಲೆ. ಈ ಸೆನ್ಸರಲ್ಲಿ ನಮಗೆ ಈ ಲೆವೆಲ್ವರೆಗೂ ಆನ್ ಬರುವವರೆಗೂ ನಮಗೇನಾಗ್ತದೆ ಅಂತಂದರೆ ಗ್ಯಾಸ್ ವಾಲ್ ನೆಕ್ಸ್ಟ್ ಆನ್ ಆಗ್ತದೆ. ಗ್ಯಾಸ್ ವಾಲ್ ನೋಡಿ, ಇದು ಆಟೋಮೆಟಿಕ್ ಈಗ ಆನ್ ಆಗಿರೋದು. ಗ್ಯಾಸ್ ವಾಲ್ ಆನ್ ಆಗಿದ ಕೂಡಲೇ ನಮಗೆ ನೀರು ಫಿಲ್ ಆಗಬೇಕು. ಫಿಲ್ ಆದ ಕೂಡಲೇ ಟ್ರಿಗರ್ ಒಂದು ಆನ್ ಆಗ್ತದೆ. ಅದಕ್ಕೆ ನೀರು ಫಿಲ್ ಆಗಲಿಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿತದೆ. ನಿಮಗೆ ವಾಟರ್ ಲೆವೆಲ್ ಈಗ ಇಲ್ಲಿದೆ ನೋಡಿ, ಇಲ್ಲಿಂದ ಈಗ ಮೇಲೆ ಬರುವಾಗ ಇದು ಲೈಟ್ ಆಗ್ತದೆ. ಈಗ ಲೈಟ್ ಆಗಿದ ಕೂಡಲೇ ಪಂಪ್ ಒಂದು ಆಫ್ ಆಗ್ತದೆ. ನೋಡಿ, ಪಂಪ್ ಒಂದು ಆನ್ ಆಯಿತು. ಈಗ ನಮಗೆ ಗ್ಯಾಸ್ ವಾಲ್ ಏನಕ್ಕೆ ನಾವು ಮ್ಯಾನ್ಯಲ್ ಈಗ ಇಟ್ಟಿದ್ದೇವೆ ಅಂತಂದರೆ, ಇನ್ ಕೇಸ್ ನಾವೀಗ ಹೊರಗಡೆ ಇರ್ತೇವೆ, ಪಂಪ್ ಆಟೋಮೆಟಿಕ್ ರನ್ ಆಗಿ ನಮಗೆ ಇಲ್ಲಿ ಇಂಡಿಕೇಟ್ ಬರ್ತದೆ ಏನಂತಂದರೆ ಪಂಪ್ ಆಫ್ ಆಗಿದೆ ಅಂತ ನಮಗೆ ಇಲ್ಲಿ ಸಿಗ್ನಲ್ ತೋರಿಸ್ತದೆ. ಅದೇ ನಾವು ಗ್ಯಾಸ್ ವಾಲನ್ನು ನಾವು ಆಟೋಮೆಟಿಕ್ ಇಟ್ಟಿದ್ದೇವೆ. ಯಾಕೆ ಅಂತಂದರೆ ಈಗ ಇನ್ ಕೇಸ್ ನಾವು ಇರುವುದಿಲ್ಲ, ಆಗ ಪಂಪ್ ಆಗಿ ಆಟೋಮೆಟಿಕ್ ಗ್ಯಾಸ್ ಆಗಿ ಏನೂ ಆಗಬಾರ್ದು ಅಂತ ಅಂದ್ಬಿಟ್ಟು ಈಗ ಸದ್ಯಕ್ಕೆ ಮ್ಯಾನ್ಯಲ್ ಆಗಿ ಇಟ್ಟಿದ್ದೇವೆ. ಇದನ್ನು ಆನ್ ಮಾಡಿದ ಕೂಡಲೇ ನಮಗೆ ಗ್ಯಾಸ್ ವಾಲೆಟಿಂದ ಸೌಂಡ್ ಬರ್ತದೆ ಮತ್ತು ಫೈರ್ ಡಿಟೆಕ್ಟ್ ಆಗ್ತದೆ.
ಟ್ರಿಗರನ್ನು ನಾವು ಈಗ ಏನಕ್ಕೆ ಮ್ಯಾನ್ಯುವಲ್ ಆಗಿ ಇಟ್ಟಿದ್ದೇವೆ ಅಂತಂತಂದರೆ, ಈಗ ನಾವು ಕಾಲೇಜಲ್ಲಿ ವರ್ಕ್ ಮಾಡ್ತಿರೋದು, ಈಗ ಇಂಡಸ್ಟ್ರಿಯಲ್ಲಿ ಹೋದಾಗ ಏನಾಗುತ್ತೆ ಅಂದರೆ ಮ್ಯಾನ್ಯುವಲಿಂದ ತೆಗೆದು ಆಟೋಮೆಟಿಕ್ ಇಡ್ಬೋದು, ಇಂಡಸ್ಟ್ರಿಯಲ್ಲಿ ಆದರೆ ಆಟೋಮೆಟಿಕ್ ಆರಾಮ್ಸೆ ಇಡ್ಬೋದು. ಈಗ ಕಾಲೇಜಲ್ಲಿ ಎಕ್ಸ್ಪ್ಲೈನ್ ಮಾಡಬೇಕಂತ ಅಂದ್ಬಿಟ್ಟು ನಾವು ಟ್ರಿಗರನ್ನು ಮ್ಯಾನ್ಯುವಲ್ ಆಗಿ ಇಟ್ಟಿದ್ದೇವೆ. ಈಗ ನೆಕ್ಸ್ಟ್ ನಮಗೆ ಇಲ್ಲಿ ಡ್ಯಾಶ್ಬೋರ್ಡಲ್ಲಿ ನೋಡ್ಬೋದು ನಿಮಗೆ ಟೆಂಪ್ರೇಚರ್, ಔಟ್ಡೋರ್ ಟೆಂಪ್ರೇಚರ್ ಮತ್ತು ಔಟ್ಡೋರ್ ಹ್ಯುಮಿಡಿಟಿ, ಈ ಮೂರನ್ನು ಹಾಕಿದ್ವಿ. ಮತ್ತು ಸೈಡಲ್ಲಿರೋದು ಪ್ರೆಷರ್, ಇಷ್ಟನ್ನು ನಾವು ಆ್ಯಡ್ ಮಾಡಿದ್ವಿ. ಈ ಟೆಂಪ್ರೇಚರ್ ಬಂದು ಏನಂತಂದರೆ ನಾವೀಗ ಕಾಲೇಜಲ್ಲಿ ಇಟ್ಟಿರೋದು 40ಯಿಂದ 50ವರೆಗೂ ಇಟ್ಟಿದ್ದೇವೆ, ಅಂದರೆ ಮಿನಿಮಮ್ 40, ಮ್ಯಾಕ್ಸಿಮಮ್ ಬಂದು 50ವರೆಗೂ ಇಟ್ಟಿದ್ದೇವೆ. ಇದರಿಂದ ಏನಂತಂದರೆ 40ಯಿಂದ ನಮಗೆ ಮೇಲೆ ಹೋಗ್ತಾನೆ ಫೈರ್ ಕತ್ತಲೆ ಇರ್ತದೆ. ಇನ್ ಕೇಸ್ ನಮ್ಮದು 50ಯಿಂದ ಮೇಲೆ ಹೋಗ್ತದೆ. ಈಗ ಹೇಗೆ ಅಂತಂದರೆ ಫುಡ್ ಪ್ರೊಸೆಸಿಂಗ್ಗೆ ತೊಗೋಬೋದು ಬಾಯ್ಲರ್ ಸಿಸ್ಟಮು. ಫುಡ್ ಪ್ರೊಸೆಸಿಂಗಲ್ಲಿ ಏನಂತಂದರೆ ಪ್ರೆಷರ್ ಬಂದು ನಮಗೆ, ಅಂದರೆ ಸ್ಟೀಮ್ ಬಂದು ನಮಗೆ ಎಷ್ಟು ಅಂತಂದರೆ ಇಷ್ಟು ಮಿನಿಮಮ್ ಹೋಗಬೇಕು. ಈಗ ಲೈಕ್ ನಾವು ರೈಸ್ ಬಿಲ್ಡ್ ಮಾಡೋದೇ ನೋಡ್ಬೋದು, ಕುಕ್ಕರಲ್ಲಿ ಜಾಸ್ತಿ ವಿಷಲ್ ಆದರೆ ಮೆಲ್ಟ್ ಇದಾಗ್ತದೆ, ಅಂದರೆ ಒದ್ದೆಯಾಗಿ ಮೆತ್ತಗಾಗ್ದಂಗೆ ಆಗ್ತದೆ. ಅದೇ ನಾವು ಕಮ್ಮಿ ವಿಷಲಲ್ಲಿ ಮಾಡಿದ್ರೆ ಕಾಳು ಕಾಳಾಗಿ ಸಿಗ್ತದೆ ಅಕ್ಕಿ. ಅದೇ ಥರ ನಾವು ಏನಂತಂದರೆ ಇಲ್ಲಿ ಪ್ರೆಷರನ್ನು ನಾವು ನೋಡ್ಬೋದು. ಈಗ ಪ್ರೆಷರ್ ನೋಡಿ ನಿಮಗೆ 125 ಇದೆ. ಅದು ನಿಮಗೀಗ ನಾವು ತೆಗಿತೀವಿ. ಈಗ ನಾವು ಅದನ್ನು ಸಿರಂಜನ್ನು ನಾವು ಏನಕ್ಕೆ ಹಾಕಿದ್ದೀವಿ ಅಂತಂದರೆ, ಈಗ ನಾವು ಬಾಯ್ಲರನ್ನು ನಾವು ತೆಗೆದಾಗ ಏನಂತಂದರೆ ಇದು ನಮಗೆ ಪ್ರೆಷರ್ ಬಿಲ್ಡ್ ಆಗಬೇಕಾಗಿರೋದು ಎಷ್ಟು ಅಂತಂದರೆ 100ರಿಂದ 150ವರೆಗೂ ಹೋದ್ಮೇಲೆ ಪ್ರೆಷರ್ ಬಿಲ್ಡ್ ಆಗ್ತದೆ. ಈಗ ಅದರಲ್ಲೇ ನೋಡಿ ಪ್ರೆಷರ್ 89 ಉಂಟು. ಅಷ್ಟು ಬಿಲ್ಡ್ ಮಾಡಿದ್ರೆ ನಮಗಿಲ್ಲಿ ಮೇಂಟೈನ್ ಮಾಡಲಿಕ್ಕಾಗಲ್ಲ ಅಂತ ಅಂದ್ಬಿಟ್ಟು, ಅಂದರೆ ಕರ್ಬ ಫುಲ್ಲು ಇದಾಗ್ತದೆ, ಹೀಟ್ ನಿಲ್ಲಿಕ್ಕಾಗಲ್ಲ ಈಗ ನಾವು ಎಕ್ಸ್ಪ್ಲೇನ್ ಮಾಡುವಾಗ ಅಂತ ಅಂದ್ಬಿಟ್ಟು ಕಮ್ಮಿಯನ್ನು ಇಟ್ಟಿದ್ದೀವಿ. ಇದನ್ನು ನಾವೀಗ ಪ್ರೆಷರನ್ನು ಬಿಲ್ಡ್ ಮಾಡಿದ್ರೆ ಹೈಯೆಸ್ಟ್ ಆಗ್ತದೆ. ಆ ಪ್ರೆಷರ್ ನಮಗೆ ಬಿಲ್ಡ್ ಆಗಿದ್ದು ಮ್ಯಾಕ್ಸಿಮಮ್ ಆದ ಕೂಡಲೇ ಅದರ ವರ್ಕ್ ಮಾಡ್ತಿರುವಂಥ ಇಂಜಿನಿಯರಿಗೆ ಮೆಸೇಜ್ ಹೋಗ್ತದೆ. ಹೀಗೆ ಮೆಸೇಜ್ ಬರ್ತದೆ, ಪ್ರೆಷರ್ ನಿಮಗೆ ಹೈಯೆಸ್ಟ್ ಆಗಿದೆ, ಒಮ್ಮೆ ಚೆಕ್ ಮಾಡಿ ಅಂತ ಬರ್ತದೆ. ಅದು ಆ ಪ್ರೆಷರ್ ಕೂಡ ಬರ್ತದೆ. ಈಗ ನೀವು ಇದರಲ್ಲಿ ನೋಡ್ಬೋದು, ಇದರಲ್ಲಿ ಈಗ ನಮ್ಮದು 3 ಸೆನ್ಸರ್ ಕೂಡ ವರ್ಕ್ ಆಗ್ತದೆ. ಒಂದು ಒಳಗಡೆ ಬಾಯ್ಲರ್ನೊಳಗಡೆ ಇರುವಂಥ ಟೆಂಪ್ರೇಚರ್, ಇದು ನಮಗೆ ಟೆಂಪ್ರೇಚರ್ ಬಾಯ್ಲರ್ ಒಳಗಡೆ ಇರೋದು ತೋರಿಸಿದೆ. ಮತ್ತು ಔಟ್ಡೋರ್ ಟೆಂಪ್ರೇಚರ್, ಇದು ಔಟ್ಡೋರ್ ಟೆಂಪ್ರೇಚರ್ ನಾವು ಏನಕ್ಕೆ ಅಂತಂದರೆ, ಈಗ ನಾವು ಫ್ಯಾಕ್ಟ್ರಿ ಅಂದರೆ ಇಂಡಸ್ಟ್ರಿಯಲ್ಲಿ ಹೋದಾಗ ಒಂದು ರೂಮಲ್ಲಿ ಅದು ಯಾವಾಗಲೂ ಕೂಡ ಬಾಯ್ಲರ್ ಇರೋದು ಒಂದು ಸೈಡಲ್ಲಿ ಒಂದು ಸೇಫ್ಟಿ ಜಾಗದಲ್ಲಿ ಇರುತ್ತೆ. ಈಗ ಇನ್ ಕೇಸ್ ಏನಾದ್ರು ನಮ್ಮ ಬಾಯ್ಲರ್ ಏನಾದ್ರು ಕೆಲಸ ಮಾಡ್ತಿಲ್ಲ, ಟೆಂಪ್ರೇಚರ್ ತೋರಿಸ್ತಿಲ್ಲ ಅಂತ ಅಂದಾಗ ನಾವು ಸೀದಾ ಏಕ್ದಮ್ ಹೋಗಿ ಡೋರ್ ಓಪನ್ ಮಾಡಿ ಸೀದಾ ಹೋಗ್ತೀವಿ. ಬಟ್ ಅದು ಒಳಗಡೆ ಇರೋ ರೂಮ್ ಟೆಂಪ್ರೇಚರ್ ತುಂಬ ಹೈ ಇರ್ತದೆ. ಯಾಕಂದರೆ ತುಂಬ ಹೀಟಿಂದ ತುಂಬ ಏನೇ ತೊಗೊಂಡೋದ್ರೂ ಒಂದು ಸ್ವಲ್ಪ ಮೆಲ್ಟ್ ಆಗುವಂಥ ಚಾನ್ಸಸ್ ಇರ್ತದೆ, ಬಾಡಿ ಸ್ಕಿನ್ ಹೋಗುವಂಥ ಚಾನ್ಸಸ್ ಇರ್ತದೆ. ಮತ್ತು ನಮಗೆ ಆಕ್ಸಿಜನ್ ಕೂಡ ತುಂಬ ಕಮ್ಮಿ ಇರ್ತದೆ. ಆ ಥರ ಹೀಟಿಂದ ಗಾಳಿ ಕೂಡ ಬರ್ತದೆ, ಕಾರ್ಬನ್ ಡೈಆಕ್ಸೈಡ್ ಆ ಥರ. ಹಾಗಾಗಿ ನಾವು ಔಟ್ಡೋರ್ ಟೆಂಪ್ರೇಚರ್ ಕೂಡ ಇಟ್ಟಿದ್ವಿ. ಇಲ್ಲಿ ನೋಡ್ಬೋದು ನಿಮಗೆ 37 ತೋರಿಸ್ತಾ ಇದೆ ಔಟ್ಡೋರ್ ಟೆಂಪ್ರೇಚರ್. ಅದು ನಮಗೆ ಬಂದು ಫ್ಯಾಕ್ಟ್ ಅಂದರೆ ಇಂಡಸ್ಟ್ರಿಯಲ್ಲಿ ಅದು. ಇನ್ನು ನಾವು ಬರೋದು ಪಕ್ಕದಲ್ಲಿ ಬಂದು ಹ್ಯುಮಿಡಿಟಿ.
ಅದು ಆಟೋಮೆಟಿಕ್ ಅಂದರೆ ಔಟ್ಡೋರ್ ಮೊದಲೇ ಗೊತ್ತಾಗುತ್ತೆ.
ಔಟ್ ಹಾಂ ಅದು ಗೊತ್ತಾಗ್ತದೆ ನಮಗೆ. ಈಗ ಲೈಕ್ ನೀವೀಗ ಒಂದು ಇದು ತೊಗೋಬೋದು, ರೂಮ್ ಒಳಗೆ ಹೋದ ತಕ್ಷಣ ತುಂಬ ಟೆಂಪ್ರೇಚರ್ ಇರುತ್ತೆ ಆ ಥರ. ಅದೇ ಥರನೇ ಅಂದರೆ ನಮಗೆ ಏನಂತಂದರೆ ಬಾಯ್ಲರ್ದು ಟೆಂಪ್ರೇಚರ್ ಸಪ್ರೇಟ್ ತೋರಿಸುತ್ತೆ, ಮತ್ತು ಒಳಗಡೆದು ನಮಗೆ ರೂಮ್ದು ಟೆಂಪ್ರೇಚರ್ ಸಪ್ರೇಟ್ ತೋರಿಸುತ್ತೆ. ಇನ್ನು ಹ್ಯುಮಿಡಿಟಿ ಬಂದು ನಾವು ಏನಕ್ಕೆ ಇಟ್ಟಿದ್ದೀವಿ ಅಂತ ಬಾಯ್ಲರ್ ಸಿಸ್ಟಮಿಗೆ, ಹ್ಯುಮಿಡಿಟಿ ಬಂದು ಈಗ ನಮ್ಮ ಇಂಡ್ಯಾದಲ್ಲೇ ತೊಗೋಬೋದು, ಎರಡು ಥರ ಟೆಂಪ್ರೇಚರ್ ಇದೆ. ಒಂದು ಕರ್ನಾಟಕ ಸೈಡ್ ಬಂದರೆ ಸ್ವಲ್ಪ ಹೀಟ್, ಅದೇ ನಾವು ಇದು ಹಿಮಾಚಲ ಪ್ರದೇಶಕ್ಕೆ ಹೋದರೆ ಕೋಲ್ಡ್. ಈಗ ನೀವು ಫೈರ್ಗಳನ್ನು ನಾವು ಫೈರ್ಗಳನ್ನು ಹಾಕಿದಾಗ ಕರ್ನಾಟಕದಲ್ಲಿ ಹಾಕಿದಾಗ ತುಂಬ ಬಿಸಿ ಆಗ್ತದೆ, ಬೇಗ ಬೆಂಕಿ ಹತ್ತದೆ, ಬೇಗ ಜಾಸ್ತಿ ಬೆಂಕಿ ಸ್ವಲ್ಪ ಹಾಕಿದ್ರೆ ಜಾಸ್ತಿ ಬಿಸಿ ಆಗ್ತದೆ. ಅದೇ ನಾವು ಹಿಮಾಚಲ ಪ್ರದೇಶಕ್ಕೆ ಹೋದರೆ ಎಷ್ಟೇ ಬೆಂಕಿ ಹಾಕಿದ್ರೂ ಫುಲ್ ಮುಂದೆ ಮಾತ್ರ ನಮಗೆ ಬಿಸಿ ಇರ್ತದೆ, ಹಿಂದೆ ಕೋಲ್ಡ್ ಇರ್ತದೆ. ಅವಾಗ ಏನಂತಂದರೆ ಇಲ್ಲಿ ನಮಗೆ ಫ್ಯೂಲ್ ಕಮ್ಮಿ ಬೇಕಾಗುತ್ತೆ ಗ್ಯಾಸ್ ಅಂದರೆ ಬಾಯ್ಲ್ ಆಗಲಿಕ್ಕೆ. ಬಟ್ ಅದು ಹಿಮಾಚಲ ಪ್ರದೇಶದಲ್ಲಿ ಬಾಯ್ಲ್ ಜಾಸ್ತಿ ಬೇಕಾಗ್ತದೆ, ಅಂದರೆ ಫ್ಯೂಲ್ ಜಾಸ್ತಿ ಬೇಕಾಗುತ್ತೆ ಬಾಯ್ಲ್ ಆಗಲಿಕ್ಕೆ. ಅದಕ್ಕೆ ನಾವೇನಂತಂದರೆ ಹ್ಯುಮಿಡಿಟಿ ಒಂದನ್ನು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀವಿ, ಮತ್ತು ಇನ್ನೊಂದೇನಂತಂದರೆ ಈಗ ನೋಡಿ ಇದರಲ್ಲಿ ನಾವೀಗ ವರ್ಕ್ ಆಗ್ತಿರೋದು ಇದರಲ್ಲಿ ಏನಂತಂದರೆ ಪವರ್ ಸಪ್ಲೈ ಆಗ್ತಾಯಿದೆ. ಈಗ ನೆಕ್ಸ್ಟ್ ಇದು 50 ಆಗುವಾಗ ಆಟೋಮೆಟಿಕ್ಲಿ ನಮಗೆ ಫೈರ್ ಒಂದು ಕಟ್ ಆಫ್ ಆಗ್ತದೆ. ನೋಡಿ ಇದರಲ್ಲಿ ಈಗ ನಮಗೆ 49.5 ಇದೆ. ಈಗ ನೋಡಿ ಗ್ಯಾಸ್ ಕಟ್ ಆಫ್ ಆಯಿತು. ಈಗ ನಾವು ಇಟ್ಟದ್ದು ಮ್ಯಾಕ್ಸಿಮಮ್ದು 50, ಹಾಗಾಗಿ ಗ್ಯಾಸ್ ಆಟೋಮೆಟಿಕ್ಲಿ ಕಟ್ ಆಫ್ ಆಗ್ತದೆ. ಇನ್ ಕೇಸ್ ಈಗ ನಾವು ಈಗ ಬಾಯ್ಲ್ ಆಗ್ತಾ ಆಗ್ತಾ ನಮಗೆ ಏನಂತಂದರೆ ಈಗ ಲೈಕ್ ಮನೆಯಲ್ಲೇ ತೊಗೋಬೋದು, ಈಗ ಗ್ಯಾಸಲ್ಲಿ ನೀರು ಹಾಕಿ ಆನ್ ಮಾಡಿಟ್ಟಾಗ ಪಾತ್ರೆಯಲ್ಲಿ ಇದ್ದ ನೀರು ಇಂಗ್ತಾ ಹೋಗ್ತದೆ, ಸ್ಟೀಮ್ ಆಗ್ತಾ ಹೋಗ್ತದೆ. ಅದೇ ಥರನೇ ಬಾಯ್ಲರ್ ಅಂದರೆ ಕಂಟಿನ್ಯೂಸ್ ಆಗಿ ಬರ್ನ್ ಆಗ್ತಲೇ ಇರುತ್ತೆ. ಅವಾಗ ಏನಾಗುತ್ತೆ ಅಂತಂದರೆ ಈಗ ನೀರು ಇನ್ ಕೇಸ್ ಏನಾದರೂ ನಮಗೆ ನೀರು ಕಟ್ ಆಫ್ ಆಯಿತು, ಈಗ ನೀರು ಕಮ್ಮಿ ಆಗ್ತದೆ. ಈಗ ಲೆವೆಲ್ ನೋಡಿ, ನೀರೀಗ ಕಮ್ಮಿ ಆಯಿತು, ಪಂಪ್ ಆಟೋಮೆಟಿಕ್ಲಿ ಆನ್ ಆಗ್ತದೆ. ಅಲ್ಲಿ ಪಂಪ್ ಆನ್ ಆಗಿದೆ ನೋಡಿ, ನೀರು ಬರ್ತಾ ಉಂಟು, ಪಂಪ್ ಆಟೋಮೆಟಿಕ್ ಆನ್ ಆಗ್ತದೆ. ಮತ್ತೆ ಅದೇನಾಗುತ್ತೆ, ಆ ಲೆವೆಲಿಗೆ ಬಂದಾಗ ಆಫ್ ಆಗ್ತದೆ,
ಅದಕ್ಕಿಂತ ಮೇಲೆ ಹೋಗಲ್ಲ,
ಹೋಗಲ್ಲ, ಆ ಲೆವೆಲಿಗೆ ಲಾಸ್ಟ್ ಆಗ್ತದೆ, ಅದಕ್ಕಿಂತ ಮೇಲೆ ಹೋಗೋದಿಲ್ಲ. ಪಂಪಿಗೆ ಆಫ್ ಆಯಿತು ನೋಡಿ, ಆ ಲೆವೆಲಿಗೆ ಬಂದ ತಕ್ಷಣ ಪಂಪ್ ಆಟೋಮೆಟಿಕ್ಲಿ ಆಫ್ ಆಗ್ತದೆ. ಇದೊಂದು ಏನಂತಂದರೆ ಇನ್ ಕೇಸ್ ಈಗ ನೀವು ಈಗಿರೋ ಫ್ಯಾಕ್ಟ್ರಿಗಳಲ್ಲಿ ಏನಂತಾರೆ ಹೋಗಿ ನೋಡ್ತಾ ಇರಬೇಕು, ರೀಡಿಂಗ್ ತೊಗೊಳ್ತಿರ್ಬೇಕು, ಎಷ್ಟು ಬರ್ತದೆ, ಎಷ್ಟು ಸ್ಟೀಮ್ ಹೋಗ್ತಿದೆ, ಮತ್ತು ಎಷ್ಟು ಟೆಂಪ್ರೇಚರ್ ನಾವು ಕೊಡಬೇಕು, ಎಷ್ಟು ಫ್ಯೂಲ್ ಯೂಸ್ ಮಾಡಬೇಕು, ಆ ಥರ ತುಂಬ ತುಂಬ ಪ್ರೊಸೀಜರ್ ಬರ್ತದೆ. ಆದರೆ ಇದರಲ್ಲಾದರೆ ನಾವೆಲ್ಲ ಸೀದಾ ಡ್ಯಾಶ್ ಬೋರ್ಡಲ್ಲಿ ನೋಡ್ಬೋದು. 10 ಜನ ವರ್ಕ್ ಮಾಡುವಂಥ ಪ್ಲೇಸಲ್ಲಿ ಒಬ್ಬನಿಗೆ ಫುಲ್ ಮ್ಯಾನೇಜ್ಮೆಂಟ್ ಕೊಟ್ಟರೆ ಸಾಕು, ಅವನಿಗೆ ಗೊತ್ತಿದ್ದವನಿಗೆ ಅಂದರೆ ಇಂಜಿನಿಯರಿಗೆ ಒಬ್ಬನಿಗೆ ಕೊಟ್ಟರೆ ಅದು ಫುಲ್ಲು ಕಂಟ್ರೋಲ್ ಆಗ್ತದೆ. 10 ಜನ ಯೂಸ್ ಮಾಡಿದ್ರೆ ಒಬ್ಬರು ಮ್ಯಾನ್ ಪವರ್ ಬೇಕಾಗಲ್ಲ ಇದರಲ್ಲಿ. ಇನ್ ಕೇಸ್ ಈಗ ಏನಾದ್ರು ಈಗ ಬಾಯ್ಲರ್ ನೋಡೋಕೆ ಹೋದಾಗ ಏನಾದ್ರು ಬ್ಲಾಸ್ಟ್ ಆಯ್ತು ಅಂದರೆ ಜೀವಹಾನಿಗಳು ತುಂಬ ಇರ್ತದೆ. ಮತ್ತು ಈಗ ಇಲ್ಲಿ ಅಕ್ಕಪಕ್ಕ ಏನೇ ಬ್ಲಾಸ್ಟ್ ಆದರೂ ಒಂದು ಹತ್ತತ್ರ ಅಂತಂದರೆ ಒಂದು 200 ಮೀಟ್ರ್ ಆದರೂ ಪುಡಿ ಆಗ್ತದೆ.
ಯಾವುದಾದ್ರೂ ಇನ್ಸಿಡೆಂಟ್ ಆಗಿದೆ ಆ ಥರ ಗೊತ್ತಾ ನಿಮ್ಗೆ?
ಆ ಥರದ್ದು ಇದುವರೆಗೂ ನಮಗೆ ರಿಸರ್ಚ್ ಮಾಡಿದ ಪ್ರಕಾರ ಆ ಥರದ್ದೇನು ಇದು ಬರಲಿಲ್ಲ ನಮಗೆ. ಅಂದರೆ ನಾವು ರಿವೀಲ್ ಮಾಡಿಲ್ಲ.
ರಿವೀಲ್
ಅಂದರೆ ಯಾಕೆಂತಂದರೆ ಫ್ಯಾಕ್ಟ್ರಿ ಅದು ಸೇಫ್ಟಿ ಫ್ಯೂಚರ್ಸಲ್ಲಿ ಇದಾಗ್ತದೆ ಅಂತಂದ್ಬಿಟ್ಟು ಇನ್ನೂ ರಿವೀಲ್ ಮಾಡಲಿಲ್ಲ ಅದ್ರ ಬಗ್ಗೆ. ಯಾಕಂದರೆ ನಾವು ನೋಡಿದ ಪ್ರಕಾರ
ಬಾಯ್ಲರ್ ಸಿಸ್ಟಮ್ ಬಗ್ಗೆನೇ ಎಲ್ಲೂ ಆನ್ಲೈನಲ್ಲಿ ಎಲ್ಲಿ ಸಹ ರಿವೀಲ್ ಮಾಡಲಿಲ್ಲ. ಆದ ಕಾರಣ ನಮಗೆ ಅಷ್ಟು ಇದರ ಬಗ್ಗೆ.
ಮತ್ತು ನಾವಿಲ್ಲಿ ಫ್ಯಾಕ್ಟ್ರಿ ಹತ್ರ ಹೋದಾಗಲೂ ಕೂಡ ಒಳಗೆ ಬಿಡುವುದಿಲ್ಲ, ಹೊರಗಡೆ ಬಂದವ್ರ ಹತ್ರ ನಾವು ಇನ್ಫಾರ್ಮೇಷನ್ ತೊಗೊಂಡು ಬರೋದು, ಒಳಗಡೆ ಯಾರು ಕೂಡ ನೋಡ್ಲಿಕ್ಕೆ ಬಿಡೋದಿಲ್ಲ.
1984ರಲ್ಲಿ ಪ್ರಾರಂಭವಾಗಿರುವಂಥ ಈ SN Moodbidri polytechnic ಸಂಸ್ಥೆಯು ಕಳೆದ 40 ವರ್ಷಗಳಿಂದ ಹೆಚ್ಚಾಗಿ ಗ್ರಾಮೀಣ ಪ್ರದೇಶದಿಂದ ಬರುವಂಥ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ತಾಂತ್ರಿಕ ಶಿಕ್ಷಣವನ್ನು ನೀಡುತ್ತಾ ಇದೆ. ಈ ವಿದ್ಯಾರ್ಥಿಗಳಲ್ಲಿರುವ ತಾಂತ್ರಿಕ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿ ಅವರಿಗೆ ಸೂಕ್ತ ಮಾರ್ಗದರ್ಶನಗಳೊಂದಿಗೆ ಅವರ ಕೌಶಲ್ಯಗಳನ್ನು ಇನ್ನೂ ಬೆಳೆಸುವಲ್ಲಿ ಸಹಕಾರಿಯಾಗುವಂಥ ಹಲವಾರು ಕಾರ್ಯಕ್ರಮಗಳು ನಮ್ಮ ಪಾಲಿಟೆಕ್ನಿಕಲ್ಲಿ ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಕಳೆದ 10 ವರ್ಷಗಳಿಂದ ನಾವು ಇನ್ಸ್ಟಿಟ್ಯೂಟ್ ಇನ್ನೋವೇಷನ್ ಸೆಲ್ ಅನ್ನುವಂಥ ಒಂದು ಘಟಕವನ್ನು ಪ್ರಾರಂಭ ಮಾಡಿ ಆ ಘಟಕದ ಮೂಲಕ ವಿದ್ಯಾರ್ಥಿಗಳಿಗೆ ಈ ತಾಂತ್ರಿಕ ಮಾದರಿಗಳನ್ನು ಮಾಡುವ ಒಂದು ಅವಕಾಶಗಳನ್ನು ಕಲ್ಪಿಸಿದ್ದೇವೆ. ಪ್ರತಿ ವರ್ಷವೂ ನಾವು ವಿದ್ಯಾರ್ಥಿಗಳಿಗೆ ಕೌಶಲ್ಯಂ ಅನ್ನುವಂತಹ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಪ್ರಸ್ತುತ ವರ್ಷ ನಮ್ಮ ಕಾಲೇಜಿನ ಪ್ರಥಮ ವರ್ಷದ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ವಿಭಾಗದ ವಿದ್ಯಾರ್ಥಿಗಳ ತಂಡ ವೀರತ್ ಹಾಗೂ ಇತರ ಸಂಗಡಿಗರೊಂದಿಗೆ ತಯಾರು ಮಾಡಿರುವಂತಹ IoT based industrial boiler management ಅನ್ನುವಂತಹ ಒಂದು ಪ್ರಾಜೆಕ್ಟನ್ನು ಮಾಡಿರುತ್ತಾರೆ. ಅದಕ್ಕೆ ಮೊನ್ನೆ ನಡೆದಂತಹ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯ ಎಲ್ಲ ಇಂಜಿನಿಯರಿಂಗ್ ಕಾಲೇಜುಗಳು, ಪಾಲಿಟೆಕ್ನಿಕ್ಗಳು ಹಾಗೂ ITI ಸಂಸ್ಥೆಗಳ ವಿದ್ಯಾರ್ಥಿಗಳಿಗೆ ಆಯೋಜನೆ ಮಾಡಿರುವಂಥ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಗಳಿಸಿರುತ್ತಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅಲ್ಲ, ಈಗ ಇದೆಲ್ಲ ಮಾಡಿದ್ರಲ್ಲ, ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದಾರಾ ಅಂತ ನಿಮ್ಮನ್ನು?
ಇಲ್ಲ, ಇದುವರೆಗೆ ಯಾರು ಕಾಂಟ್ಯಾಕ್ಟ್ ಮಾಡಿಲ್ಲ. ಅಂದರೆ ಇದಕ್ಕೆ ಅಂತಂದರೆ ಇನ್ನೂ ತುಂಬ ಅಪ್ಡೇಟ್ಗಳನ್ನು ಮಾಡಲಿಕ್ಕೆ ಉಂಟು ಇನ್ನೂ ಕೂಡ. ಯಾಕಂತಂದರೆ ಇದರಲ್ಲಿ ನಾವು ಎಷ್ಟು ಅಂತಂದರೆ ಈಗ ನೆಕ್ಸ್ಟ್ ಇದರಲ್ಲಿ ಬರೋದು IIoT ಅಂತ ಒಂದು ಸಿಸ್ಟಮ್ ಬರ್ತದೆ, ಅದನ್ನು ಕೂಡ ಹಾಕಬೇಕು ಅಂತಿದ್ದೀವಿ. ಅದರಲ್ಲಿ ಏನು ಅಂತಂದರೆ ಈಗ ನಮಗೆ ಬಾಯ್ಲರ್ ಈಗ ಇಷ್ಟು ವರ್ಷ ಬರುತ್ತೆ, ಇಷ್ಟು ವರ್ಷ ಯೂಸ್ ಮಾಡ್ಬೋದು. ಈಗ ಅಂತಂದರೆ ಈಗ ವೆಹಿಕಲ್ಗಳನ್ನೇ ತೊಗೋಬೋದು ನೀವು. ವೆಹಿಕಲ್ಗಳು ತೊಗೊಂಡು 3 ಇಯರ್ಸ್ ವ್ಯಾರಂಟಿ ಕೊಡ್ತಾರೆ ಇಂಜಿನಿಗೆ. ಅದೇ ಥರನೇ ಕೂಡ ಇದರಲ್ಲೂ ಕೂಡ ಇಷ್ಟು ವರ್ಷ ಯೂಸ್ ಮಾಡ್ಬೋದು, ಇಷ್ಟವರೆಗೂ ಸೇಫ್ ಇರುತ್ತೆ. ಅದಾದಮೇಲೆ ಬೇಕಾದ್ರೆ ನಾವು ಇಂಜಿನಿಯರ್ಸ್ ಒಂದು ಸ್ವಲ್ಪ ಅದ್ರ ಬಗ್ಗೆ ಒಂದು ಸ್ವಲ್ಪ ರೆಫರ್ ಮಾಡಿದರೆ ಸಾಕು. ಅಂದರೆ ಯಾವುದು ಏನು ಕಾಂಪೊನೆಂಟ್ಸ್ ಹೋಗ್ತದೆ, ಏನಾಗ್ತದೆ ಅಂತ ಅಂದ್ಬಿಟ್ಟು ಚೇಂಜ್ ಮಾಡಿದ್ರೆ ಆಗ್ತದೆ.
ಇದು ಕಂಪ್ಲೀಟ್ ಅಂದರೆ ಇಂಟರ್ನೆಟ್ ಥ್ರೂ ವರ್ಕ್ ಆಗೋದು?
ಇಂಟರ್ನೆಟ್ ಥ್ರೂ ಅಂತಲೇ. ಇದರಲ್ಲಿ ಇನ್ನೊಂದು ಬರ್ತದೆ, ಆರ್ಡಿನೋ ಅಂತ ಬರ್ತದೆ. ಆ ಆರ್ಡಿನೋದಲ್ಲಿ ಏನು ಅಂತಂದರೆ ಕೇಬಲ್ ಥ್ರೂ ಪ್ರಕಾರ, ನಾನು ಅದು ಹೇಳಿದ್ನಲ್ಲ, ಕೇಬಲ್ ಥ್ರೂ ಪ್ರಕಾರ ಬರ್ತದೆ. ಅಂದರೆ ಇದರಲ್ಲೇ ಮಾಮೂಲಿ ಅಂದರೆ ಕಂಪ್ನಿಯಲ್ಲಿ ಯೂಸ್ ಮಾಡೋದು PLC, ಇಲ್ಲಿ ನಾವು ಏನಂದರೆ ಆರ್ಡಿನೋ ಯೂಸ್ ಮಾಡ್ಬೋದು ಅಂತ. ಆರ್ಡಿನೋ ಯೂಸ್ ಮಾಡಿದ್ರೆ ಇಲ್ಲಿಂದ ಇಲ್ಲಿಗೆ, ಅದಕ್ಕೆ ಏನಂತಂದರೆ ಸ್ವಲ್ಪ ದೂರ ಸಾಕು, ಅದಕ್ಕೆ ಒಂದು ಕೇಬಲ್ ಎಷ್ಟು ದೂರ ಇದು ಮಾಡ್ತೀವಿ ಅದರಲ್ಲಿ ವರ್ಕ್ ಮಾಡ್ಬೋದು.
ಇದು ಬಂದು ಲಿಕ್ವಿಡ್ ಲೆವೆಲ್ ಸೆನ್ಸರ್ ಅಂತ. ಇದು ನಾವು ಯಾಕೆ ಯೂಸ್ ಮಾಡಿದ್ವಿ ಅಂದರೆ ಖಾಲಿ ಜಸ್ಟ್ ಡೆಮೋಗೋಸ್ಕರ. ಅಂದರೆ ನೀರಿನ ಲೆವೆಲ್ ಎಲ್ಲಿ ಸ್ಟಾಪ್ ಆಗ್ತದೆ ಆವಾಗ ಲೈಟ್ ಆನ್ ಆಗ್ತದೆ ಅಂತ. ಮತ್ತು ಇಂಡಸ್ಟ್ರಿಯಲಲ್ಲಿ ಬೇರೆ ಸೆನ್ಸರನ್ನು ಯೂಸ್ ಮಾಡ್ತಿದ್ದೇವೆ.
ಯಾವ ಸೆನ್ಸರ್?
ಅಂದರೆ ಅದೀಗ ರಿವೀಲ್ ಮಾಡಲಿಕ್ಕಾಗಲ್ಲ, ಯಾಕೆ ಅಂತಂದರೆ ಈಗ ಗೊತ್ತಾಗ್ಬೋದು.
ಅದೇ ರಿವೀಲ್ ಮಾಡಲಿಲ್ಲ.
ಈ ಲೆವೆಲ್ ಸೆನ್ಸರ್ನ ಈಗ ನಾವೆಲ್ಲ ರಿವೀಲ್ ಮಾಡಿದ್ರೆ ಅವರು ಐಡಿಯಾ ತೊಗೊಳ್ತಾರೆ, ಹಾಗಾಗಿ ನಾವು ರಿವೀಲ್ ಏನು ಮಾಡೋದಿಲ್ಲ. ಈಗ ನೆಕ್ಸ್ಟ್ ಬಂದು ನಾವು ಬ್ಲಿಂಕ್ ಆ್ಯಪನ್ನು ಯೂಸ್ ಮಾಡ್ತಿದ್ದೀವಿ.
ಇದು ನಾವು ಯಾಕೆ ಯೂಸ್ ಮಾಡಿದ್ದೇವೆ ಅಂದರೆ ಲೋ ಬಜೆಟಲ್ಲಿ ಕೆಲಸ ಆಗ್ತದೆ.
ಲೋ ಬಜೆಟ್ ಅಂದರೆ ಯಾವ ಥರ ಅಂತ?
ಈಗ ಲೋ ಬಜೆಟ್ ಅಂತಂದರೆ ನಿಮಗೆ ಈಗ ಕೆಲವೊಂದು ಸಾಫ್ಟ್ವೇರ್ಗಳನ್ನು ನೋಡ್ಬೋದು. ನಿಮಗೆ ಕೆಲವೊಂದು ಅಂತಂದರೆ ಕೆಲವೊಂದು ಅಪ್ಲಿಕೇಶನ್ ಫ್ರೀ ಕೊಟ್ಟಿರ್ತಾರೆ. ಇದರಲ್ಲಿ ಏನಂತಂದರೆ ಈಗ ನಾವು ಗ್ಯಾಸ್ ವಾಲ್ ಮತ್ತು ಗ್ಯಾಸ್ ಟ್ರಿಗರು, ಪಂಪ್, ಇದೇನಂತಂದರೆ ಒಂದು ಸ್ವಿಚ್ಗಳನ್ನು ಮಾತ್ರ ನಾವು ಫ್ರೀಯಾಗಿ ಕೊಟ್ಟಿರ್ತಾರೆ.
ಟ್ರಿಗರ್, ಪಂಪ್.
ಅದಾದಮೇಲೆ ನಾವು ಎಕ್ಸ್ಟ್ರಾ ಈಗ ಟೆಂಪ್ರೇಚರ್ ಶೋ ಆಗ್ತಿದೆಯಲ್ಲ ನಿಮಗೆ ಡಿಗ್ರಿಯಲ್ಲಿ, ಅದನ್ನು ನಾವೇನಂದರೆ ಬೈ ಮಾಡಬೇಕು. ಬೈ ಮಾಡೋದು ಏನಂತಂದರೆ ಈಗ ಕೆಲವೊಂದು ನೋಡ್ಬೋದು, ಈಗ ಒನ್ ಮಂತಿಗೆ ಫುಲ್ ಸಬ್ಸ್ಕ್ರಿಪ್ಷನ್ ತೊಗೋಬೇಕಾಗುತ್ತೆ. ಇದಾದರೆ ನಮಗೆ ಡೇಸ್ ಲೆಕ್ಕ ಕೊಡ್ತಾರೆ. ಹಾಗೆ ನಾವು ಇದನ್ನು ಬ್ಲಿಂಕ್ ಆ್ಯಪನ್ನು ಒಂದು ತೊಗೊಂಡಿದ್ದೀವಿ, ಚೂಸ್ ಮಾಡಿದ್ದೀವಿ.
ಟೋಟಲ್ ಇದು ಮಾಡಲಿಕ್ಕೆ ಎಷ್ಟು ಟೈಮ್ ತಗೊಂಡಿರಿ?
ಟೋಟಲ್ ಅಂತಂದರೆ ನಾವು ಖಾಲಿ ಒಂದು ಐಡಿಯಾನೇ ತೊಗೊಳ್ಲಿಕ್ಕೋಸ್ಕರ 2ರಿಂದ 3 ವಾರ ಇದು ಮಾಡಿದ್ವಿ. ಅಂದರೆ ನಮಗೆ ಯಾವ್ದು ಮಾಡೋದು ಏನು ಅಂದರೆ ಈ ಕಾಂಪಿಟೇಷನಲ್ಲಿ ಏನಂತಂದರೆ ಒಂದು ಡಿಪ್ಲೊಮಾ ಲೆವೆಲ್ ಅವರು ಮಾತ್ರ ಬರ್ತಾರೆ ಅಂತ ಏನಿಲ್ಲ. ಯಾಕಂತಂದರೆ ಇಂಜಿನಿಯರ್ ಲೆವೆಲ್ಸಲ್ಲಿ ಬರ್ತಾರೆ. ಇಂಜಿನಿಯರ್ ಲೆವೆಲ್ಸ್ ನಮ್ಮ ಲೆವೆಲಿಗೆ ಇನ್ನೂ ತುಂಬ ಜಾಸ್ತಿ ಇರೋರು. ಹಾಗೆ ನಾವೇನಾದ್ರು ಒಂದು ಐಡಿಯಾ ಮಾಡೋದಾದರೆ ಒಂದು ಲೆವೆಲ್ ಅಂತಂದರೆ ಇಂಜಿನಿಯರ್ ಲೆವೆಲಿಗೆ ಥಿಂಕ್ ಮಾಡಬೇಕು ಅಂತ. ಅದಾದಮೇಲೆ ನಾವು ತುಂಬ ಅಂತಂದರೆ ಈಗ ಮೆಡಿಕಲ್ ರೋಬೋಟು, ಫೈರ್ ಡಿಟೆಕ್ಟರ್, ತುಂಬ ಎಷ್ಟಂದರೆ ತುಂಬ ಒಂದು 4ರಿಂದ ಒಂದು 5 ಆ ಥರ ಐಡಿಯಾಗಳನ್ನು ಮಾಡಿ ಮಾಡಿ ಮತ್ತು ಲಾಸ್ಟಿಗೆ ಬೇಡ ಅಂತಂತಂದು ಮತ್ತು ಲಾಸ್ಟ್ ಸುಮ್ಮನಾಗಿದ್ವಿ. ಮತ್ತೆ ಆಮೇಲೆ ಅನ್ನಿಸ್ತು ಏನಾದ್ರು ನಾವೇ ಹೊಸ್ದಾಗಿ ಕಂಡು ಹಿಡಿಯುವ ಅಂತ. ಆಮೇಲೆ ನಮಗೆ ಸರ್ ಇದ್ದಾರೆ, ಈ ಬೆಸ್ ಸರ್ ಅವ್ರ ಹತ್ರ ಹೋಗಿ, ವಿಶ್ವನಾಥ್ ಸರ್ ಅವ್ರ ಹತ್ರ ಹೋಗಿ ಕೇಳಿದಾಗ ಈಗ ಹೇಳಿದ್ರು, ಸರ್ ಯಾವ್ದಾದ್ರು ಮಾಡ್ಬೋದು ಅಂತಂದಾಗ ಅವರೊಂದು ಸ್ವಲ್ಪ ಟಾಪಿಕ್ ಕೊಟ್ಟರು. ಬಟ್ ಆ ಟಾಪಿಕಲ್ಲಿ ಏನಂತಂದರೆ ಮಾಡಿದ್ದೇ ಇತ್ತು. ಆಮೇಲೆ ಲಾಸ್ಟಿಗೆ ಹೀಗೆ ನೋಡುವಾಗ ಬಾಯ್ಲರ್ ಸಿಸ್ಟಮ್ ಮಾಡ್ಬೋದು, ಇಂಡಸ್ಟ್ರಿಯಲ್ಲಿ ಬಾಯ್ಲರ್ಸ್ ಇರ್ತವೆ, ಮತ್ತು ಅದರಲ್ಲಿ ಏನಂತಂದರೆ ಪವರ್ ಎಲೆಕ್ಟ್ರಿಕಲ್ ಮಾಡ್ಬೋದು, ಫುಡ್ ಪ್ರೊಸೆಸಿಂಗ್ ಎಲ್ಲ ಆಗ್ತದಲ್ಲ, ಎಲ್ಲದನ್ನು ಟ್ರೈ ಮಾಡ್ಬೋದು ಅಂತಂದ್ಬಿಟ್ಟು ಬಾಯ್ಲರ್ ಸಿಸ್ಟಮನ್ನು ನೋಡುವ ಅಂತಂದ್ಬಿಟ್ಟು ತೊಗೊಂಡ್ವಿ. ಬಾಯ್ಲರ್ ಸಿಸ್ಟಮಲ್ಲಿ ನಾವು IoT ಏನಕ್ಕೆ ಇದು ಮಾಡಿದ್ದು ಅಂತಂದರೆ ಎಲ್ಲ ಕಡೆಯೂ ಬಾಯ್ಲರ್ ಇರೋದು, ಬಾಯ್ಲರನ್ನು ನಾವು ಯೂಸ್ ಮಾಡಿದ್ರೆ ಏನು ಏನು ಎಕ್ಸ್ಟ್ರಾ ಕೊಡೋಕ್ಕೆ ಏನಾಗಲ್ಲ ಅಂತಂದ್ಬಿಟ್ಟು IoT ಬೇಸನ್ನು ತೊಗೊಂಡಿದ್ದು. IoT ಬೇಸಿಂದ ಇಲ್ಲಿಗೆ ಬಂದು ಇದು ಮಾಡಿದ್ವಿ. ನೆಕ್ಸ್ಟ್ ಇದರಲ್ಲೂ ತುಂಬ ಅಪ್ಡೇಟ್ಗಳನ್ನು ಮಾಡಲಿಕ್ಕಿದೆ, ಅದನ್ನು ನಾವು ಅಪ್ಡೇಟ್ ಮಾಡಿ ಹೇಳ್ತೇವೆ.
ನೆಕ್ಸ್ಟ್ ಕಾಂಪಿಟೇಷನ್ ಎಲ್ಲಿ?
ಈಗ ನೆಕ್ಸ್ಟ್ ಕಾಂಪಿಟೇಷನ್ ಬಂದು ನಮಗೆ KPTಯಲ್ಲಿ ಸ್ಟೇಟ್ ಲೆವೆಲ್, ಅದಕ್ಕೆ ಕೂಡ ರಿಜಿಸ್ಟರ್ ಮಾಡಿದ್ವಿ, ಅದಕ್ಕೆ ಕೂಡ ಕಾಂಪಿಟೇಷನಿಗೆ ಹೋಗ್ತೇವೆ. ಅದರ ನಂತರ ಅದರಿಂದ ಅಪ್ಡೇಟ್ ಆಗಿ ಅಪ್ಡೇಟ್ ಮಾಡ್ತೇವೆ. ಇದನ್ನೇ ಸಿಸ್ಟಮ್ ಇಟ್ಕೊಂಡು.
ಅಂದರೆ ಮೊನ್ನೆ ಲಾಸ್ಟ್ ಟೈಮ್ ಕಾಂಪಿಟೇಷನ್ ಆಗಿತ್ತಲ್ಲ, ಅಲ್ಲಿ ಇಂಜಿನಿಯರ್ಸ್ ಎಲ್ಲ ಯಾರಾದರೂ ಇಂಜಿನಿಯರ್ ಸ್ಟೂಡೆಂಟ್ಸ್ ಬಂದಿದ್ರಲ್ಲ?
ಹಾಂ ಹಾಂ ಬಂದಿದ್ದರು.
ಇಂಜಿನಿಯರಿಂಗ್, ITI ಮತ್ತು ಡಿಪ್ಲೊಮೊ.
ಡಿಪ್ಲೊಮಾ ಅಂದರೆ ಆಳ್ವಾಸ್, SDM ಕೂಡ ಬಂದಿದ್ದರು, ನಮ್ಮ ನಿಟ್ಟೆಯಿಂದ ಕೂಡ.
ನಿಟ್ಟೆ.
ಅಂದರೆ ನಮ್ಮದು 49 ಕಾಂಪಿಟೇಷನ್ ಅವರು ಕೂಡ ಇದ್ದರು, ಎಕ್ಸ್ಪ್ಲೈನ್ ಕೂಡ ಅವರು ಕೂಡ ಮಾಡಿದರು. ಅವರಿಂದ ನಾವು ಬಂದ್ವಿ. ಅಂದರೆ ಅವರಿಗೂ ತುಂಬ ಕಾಂಪಿಟೇಷನ್, ತುಂಬ ಕಾಂಪಿಟೇಷನ್ ಈಗ ಗೊತ್ತಾಗ್ಬೋದು. 49 ಇತ್ತು ಅಂತಂದರೆ ನಮ್ಮದು ಒಂದೇ ಬರಬೇಕು ಅಂತಂದರೆ ತುಂಬ ಕಾಂಪಿಟೇಷನ್ ಇರ್ತದೆ ಅಂತ. ನಮ್ಮ ಕಾಲೇಜಿಂದನೇ ತುಂಬ ಕಾಂಪಿಟೇಷನ್ ಇತ್ತು.
ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆ ಮತ್ತು ಕೌಶಲಗಳಿಗೆ ವೇದಿಕೆಯನ್ನು ಕಲ್ಪಿಸುವ ಸಲುವಾಗಿ SNM Moodbidri ಪಾಲಿಟೆಕ್ನಿಕ್ನಲ್ಲಿ ನವತ್ವಂ 2024 ಎಂಬ ಹೆಸರಿನಡಿಯಲ್ಲಿ ವಿವಿಧ ತಾಂತ್ರಿಕ ಮಾದರಿಯ ವಸ್ತು ಪ್ರದರ್ಶನ ಸ್ಪರ್ಧೆಯನ್ನು ಏರ್ಪಡಿಸಲಾಯಿತು. ಇದರಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳು Electronics and Communication Engineering stream E Sparks ಇದರಲ್ಲಿ ಪ್ರಥಮ ಬಹುಮಾನವನ್ನು ಪಡೆದಿರ್ತಾರೆ. ಇವರ ಪ್ರಾಜೆಕ್ಟ್ನ ಹೆಸರು IoT based industrial boiler management system. ಒಟ್ಟು 49 ಮಾದರಿಗಳಲ್ಲಿ ಇವರು ಪ್ರಥಮ ಬಹುಮಾನವನ್ನು ಪಡೆದಿರ್ತಾರೆ. ಅಷ್ಟೇ ಅಲ್ಲ, ಬೇರೆ ಬೇರೆ ಕಾಲೇಜುಗಳು ಅಂದರೆ ಒಂದು 13 ಸಂಸ್ಥೆಗಳಿಂದ ಮಾದರಿಗಳು ಪ್ರದರ್ಶನಗೊಂಡಿದ್ದವು. ಒಟ್ಟು 49 ಮಾದರಿಗಳು ಪ್ರದರ್ಶನವಾಗಿವೆ. ವಿಶೇಷವೆಂದರೆ ಈ ವಿದ್ಯಾರ್ಥಿಗಳು ಪ್ರಥಮ ವರ್ಷದ ವಿದ್ಯಾರ್ಥಿಗಳು. ಆದ್ದರಿಂದ ಇವರು ಮೊದಲನೇ ವರ್ಷದಲ್ಲೇ ಇಷ್ಟು ಗಣನೀಯ ಸಾಧನೆ ಮಾಡಿದ್ದು ಪ್ರಶಂಸನೀಯ ಎನಿಸ್ತದೆ. ಇವರಿಗೆ ಮುಂದಿನ ಭವಿಷ್ಯವು ಉಜ್ವಲವಾಗಿರಲಿ, ಇವರು ಹೆಚ್ಚಿನ ರೀತಿಯಲ್ಲಿ ಸಾಧನೆ ಮಾಡಲಿ ಎಂದು ಆಶಿಸ್ತೇನೆ.
ಇದರಲ್ಲಿ ನಮ್ಮ ಪ್ರಾಜೆಕ್ಟಲ್ಲಿ ಅಂತಂದರೆ ಇನ್ನೂ 4 ಜನ ಇದ್ದಾರೆ, ಅಂದರೆ ನಮ್ಮ ಟೀಮು. ಆ ಟೀಮಲ್ಲಿ ಯಾರ್ಯಾರು ಅಂತಂದರೆ
ಯತೀಶ್, ಹರ್ಷಾಲಿ, ಸುಕುಮಾರ್ ಮತ್ತು ರುಕ್ಷಿತ್.
ಮತ್ತು ಸುಕುಮಾರ್ ರುಕ್ಷಿತ್, ಇಷ್ಟು ಜನ ಸೇರಿ ನಾವು ಈ ಪ್ರಾಜೆಕ್ಟನ್ನು ಮಾಡಿರೋದು.